ಹಾಯ್, ನಮಸ್ತೆ. ಸದ್ಯದ ಟ್ರೆಂಡಿಂಗ್ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ ₹500 ನೋಟಿನ ಬಗ್ಗೆ. ದೇಶದಲ್ಲಿ ₹500 ನೋಟು ಬ್ಯಾನ್ ಆಗುತ್ತೆ ಅಂತ ಸುದ್ದಿ ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ₹500 ನೋಟು ಬ್ಯಾನ್ ಆಗ್ತಾ ಇದೆಯಾ? ಇನ್ ಮುಂದೆ ₹500 ನೋಟು ಬಳಕೆ ಮಾಡಕ್ಕಾಗಲ್ವಾ? ಈ ಬಗ್ಗೆ ಕೇಂದ್ರ ಸರ್ಕಾರ ಹೇಳ್ತಿರೋದೇನು, RBI ಹೇಳಿದ್ದೇನು? ಈ ಎಲ್ಲದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಅಂದ್ರೆ ಈ ವಿಡಿಯೋವನ್ನ ಪೂರ್ತಿ ನೋಡಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, ಕಳೆದ ಕೆಲ ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದೇನಂದ್ರೆ, ಬರೋ ಮಾರ್ಚ್ ತಿಂಗಳಿಂದ ₹500 ಮುಖಬೆಲೆಯ ನೋಟುಗಳನ್ನ ನಿಷೇಧ ಮಾಡಲಾಗತ್ತಂತೆ. ಈ ಸುದ್ದಿ ಕೇಳಿ ಜನ ಪ್ಯಾನಿಕ್ ಆಗಿದ್ದಾರೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ RBI ನಿಜವಾಗ್ಲೂ ಇಂಥದ್ದೊಂದು ಶಾಕಿಂಗ್ ನ್ಯೂಸ್ ಕೊಟ್ಟಿದ್ಯಾ ಅಥವಾ ಇದೊಂದು ಬರೀ ವದಂತಿ ಮಾತ್ರನಾ? ಬನ್ನಿ, ಇದರ ಹಿಂದಿರೋ ಅಸಲಿ ಸತ್ಯ ಏನು ಅಂತ ನೋಡೋಣ. ವಾಟ್ಸ್ಆಪ್, ಫೇಸ್ಬುಕ್ ಕಡೆ ಕಣ್ಣು ಹಾಯಿಸಿದ್ರೆ ಸಾಕು, ಮಾರ್ಚ್ನಿಂದ ₹500 ನೋಟ್ ನಡೆಯಲ್ಲ, ಈಗಲೇ ಬದಲಾಯಿಸ್ಕೊಳ್ಳಿ ಅನ್ನೋ ಮೆಸೇಜ್ಗಳು ಹರಿದಾಡ್ತಾ ಇದೆ. ಹಳೆ ನೋಟು ಅಮಾನ್ಯೀಕರಣದ ಕಹಿ ನೆನಪು ಇರೋದ್ರಿಂದ ಜನ ಬೇಗ ಗಾಬರಿ ಬೀಳ್ತಿದ್ದಾರೆ. ಆದ್ರೆ ಸ್ವಲ್ಪ ನಿಲ್ಲಿ, ಈ ಸುದ್ದಿಯಲ್ಲಿ ಯಾವುದೇ ಹುರುಳಿಲ್ಲ, ಇದು ಶುದ್ಧ ಸುಳ್ಳು ಅಂತ RBI ಸ್ಪಷ್ಟನೆ ಕೊಟ್ಟಿದೆ. ಈ ₹500 ನೋಟು ಬ್ಯಾನ್ ಆಗುತ್ತೆ ಅನ್ನೋ ಗೊಂದಲ ಹೆಚ್ಚಾಗ್ತಿದ್ದಂತೆ ಸರ್ಕಾರದ press information bureau PIB entry ಕೊಟ್ಟಿದೆ. PIB ತನ್ನ Fact Check ಮೂಲಕ ಈ ಸುದ್ದಿಯ ಜಾತಕ ಜಾಲಾಡಿದೆ. ಕೇಂದ್ರ ಸರ್ಕಾರವಾಗ್ಲಿ ಅಥವಾ RBI ಆಗ್ಲಿ ₹500 ನೋಟು ಬ್ಯಾನ್ ಮಾಡುವ ಬಗ್ಗೆ ಯಾವುದೇ ಯೋಚನೆ ಮಾಡಿಲ್ಲ, ಅಂತಹ ಯಾವುದೇ ಪ್ಲಾನ್ ಕೂಡ ಸರ್ಕಾರದ ಮುಂದಿಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದೆ. ಸೋಷಿಯಲ್ ಮೀಡಿಯಾದಲ್ಲಿ RBI ಹೆಸರು ಬಳಸಿಕೊಂಡು ಜನರಿಗೆ ಟೋಪಿ ಹಾಕಲಾಗ್ತಾ ಇದೆ. RBI ಘೋಷಣೆ ಮಾಡಿದೆ ಅಂತ ಸುಳ್ಳು ಪೋಸ್ಟ್ಗಳನ್ನ ಎಡಿಟ್ ಮಾಡಿ ಹಂಚಲಾಗ್ತಾ ಇದೆ. ಆದ್ರೆ RBI ಅಧಿಕೃತವಾಗಿ ಯಾವುದೇ ಪ್ರಕಟಣೆ ಹೊರಡಿಸಿಲ್ಲ. ಇದೆಲ್ಲ ಕಿಡಿಗೇಡಿಗಳು ಹಬ್ಬಿಸ್ತಾ ಇರೋ ಆಧಾರರಹಿತ ಸುದ್ದಿ ಅಷ್ಟೇ ಅಂತ RBI ಇದೀಗ ಸ್ಪಷ್ಟನೆ ಕೊಟ್ಟಿದೆ. ಹಾಗಾದ್ರೆ ಈಗಿರೋ ₹500 ನೋಟಿನ ಕತೆ ಏನು ಅಂತ ನೀವು ಕೇಳ್ಬೋದು. ಅದಕ್ಕೆ ಉತ್ತರ ಸಿಂಪಲ್. ನಿಮ್ಮ ಹತ್ರ ಇರೋ ನೋಟುಗಳು ಅಸಲಿ ಆಗಿದ್ರೆ ಸಾಕು, ಅದನ್ನ ಬಳಸೋಕೆ ಯಾವುದ ತೊಂದರೆನೂ ಇರೋಲ್ಲ. ಅಂಗಡಿಯಲ್ಲಿ, ಬ್ಯಾಂಕಿನಲ್ಲಿ ಅಥವಾ ಯಾವುದೇ ವ್ಯವಹಾರದಲ್ಲಿ ನೀವು ನಿರ್ಭೀತಿಯಿಂದ ನಿರ್ಭಯವಾಗಿ ₹500 ನೋಟುಗಳನ್ನ ಚಲಾವಣೆ ಮಾಡಬಹುದು. ಅಸಲಿಗೆ ಈ ರೀತಿ ಸುದ್ದಿ ಹಬ್ತಿರೋದೇ ಇದೇ ಮೊದಲೇನಲ್ಲ. ಕಳೆದ ವರ್ಷ ಜೂನ್ ತಿಂಗಳಲ್ಲೂ ಹೀಗೆ 2026ರ ಮಾರ್ಚ್ನಿಂದ ನೋಟ್ ಬ್ಯಾನ್ ಆಗುತ್ತೆ ಅಂತ ಗಾಳಿ ಸುದ್ದಿ ಹಬ್ಬಿಸಿದ್ರು. ಈಗ ಮತ್ತೆ ಅದೇ ಹಳೆ ಸುಳ್ಳಿಗೆ ಹೊಸ ಡೇಟ್ ಫಿಕ್ಸ್ ಮಾಡಿ ಜನರನ್ನ ಮೂರ್ಖರನ್ನಾಗಿ ಮಾಡೋ ಪ್ರಯತ್ನ ಕೂಡ ನಡೀತಾ ಇದೆ. ಸದ್ಯ ನಮ್ಗೆ ಯಾವುದೋ ಮೆಸೇಜ್ ಬಂದ ತಕ್ಷಣ ನಾವು ಅದನ್ನ ನಾಲ್ಕು ಜನರಿಗೆ ಫಾರ್ವರ್ಡ್ ಮಾಡೋ ಚಟ ಇರುತ್ತೆ. ಅಂದ್ರೆ ಇಂಥ ಸೆನ್ಸಿಟಿವ್ ವಿಷಯಗಳಲ್ಲಿ ಅಧಿಕೃತ ಸರ್ಕಾರಿ ಆದೇಶ ಬರೋವರೆಗೂ ನಂಬೇಡಿ. ಆಧಾರರಹಿತ ಸುದ್ದಿಗಳಿಂದ ಸಮಾಜದಲ್ಲಿ ಗೊಂದಲ ಸೃಷ್ಟಿಯಾಗುತ್ತೆ ಹೊರತು ಯಾರಿಗೂ ಲಾಭ ಇಲ್ಲ ಅಂತ RBI ಹೇಳಿದೆ. ಒಟ್ನಲ್ಲಿ ಹೇಳೋದಾದ್ರೆ ₹500 ನೋಟು ಬ್ಯಾನ್ ಆಗಲ್ಲ, ಇದು 100% ಸುಳ್ಳು ಸುದ್ದಿ. PIB ಈಗಾಗಲೇ ಸ್ಪಷ್ಟನೆ ನೀಡಿರೋದ್ರಿಂದ ಎಂಥ ಫೇಕ್ ನ್ಯೂಸ್ ನೋಡಿ ಭಯ ಪಡೋ ಅಗತ್ಯ ಇಲ್ಲ. ನಿಮ್ಮ ದೈನಂದಿನ ವ್ಯವಹಾರವನ್ನ, ಆರ್ಥಿಕ ವಹಿವಾಟನ್ನ ಆರಾಮಾಗಿ ನಡೆಸ್ಕೊಂಡು ಹೋಗಬಹುದು. ಅಲ್ಲಿ ನಿಮ್ಗೂ ಏನಾದ್ರೂ ₹500 ನೋಟು ಬ್ಯಾನ್ ಆಗುತ್ತೆ ಅನ್ನೋ ಚಿಂತೆ ಇದ್ರೆ ಆ ಚಿಂತೆ ಬಿಟ್ಬಿಡಿ. ಯಾವುದೇ ಕಾರಣಕ್ಕೂ ಸದ್ಯದ ಪರಿಸ್ಥಿತಿಯಲ್ಲಿ ₹500 ನೋಟನ್ನ ಬ್ಯಾನ್ ಮಾಡುವಂತಹ ನಿರ್ಧಾರ ಆಗ್ಲಿ ತೀರ್ಮಾನವಾಗ್ಲಿ ಆಗಿಲ್ಲ ಅಂತ RBI ಸ್ಪಷ್ಟನೆ ಕೊಟ್ಟಿದೆ.